ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಯಾರ್ಯಾರು ನನ್ನ ಚಾನಲ್ನ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯಾರು ನೋಡ್ತೀರೋ ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಇಂದು ನಾನು ನಿಮಗೆ ಸಿಂಪಲ್ ಸೀದಾ ಸಾದಾ ವಶೀಕರಣ ಹೇಗೆ ಮಾಡಬೇಕು ಹೇಳ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಇದನ್ನು ನೀವು ಯಾವಾಗ ಬೇಕಾದರೂ ಮಾಡ್ಬೋದು, ಆದರೆ ಮಾಡುವಾಗ ನಿಮ್ಮ ಮುಂದೆ ತುಪ್ಪದ ದೀಪ ಕಂಪಲ್ಸರಿ ಇರಬೇಕು ಸ್ನೇಹಿತರೆ. ತುಪ್ಪದ ದೀಪ ನಿಮ್ಮ ಮುಂದೆ ಇಟ್ಕೊಂಡು ಅವರ ಫೋಟೋ ಇಲ್ಲ ಅವರ ಹೆಸರು ನಿಮ್ಮ ಮುಂದೆ ಇಟ್ಕೊಂಡು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ನೀವು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು, ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು 108 ಸಾರಿ ಹೇಳಬೇಕು ಸ್ನೇಹಿತರೆ ಈ ಮಂತ್ರ. ಇದನ್ನು 7 ದಿನ ಮಾಡಬೇಕು ಸ್ನೇಹಿತರೆ. ಸತತವಾಗಿ 7 ದಿನ ಮಾಡಿದ್ರೆ ನಿಮ್ಮದು ಕಳೆದೋಗಿರೋ ಪ್ರೀತಿ ಆಗಿರ್ಬೋದು, ಇಲ್ಲ ಹೊಸ ಪ್ರೀತಿ ಆಗಿರ್ಬೋದು, ಅಂಥ ಕಠಿಣ ಮನಸ್ಸಾಗಿರಲಿ, ಯಾವುದೇ ರೀತಿ ದೃಢ ಮನಸ್ಸಿದ್ರೂ ನಿಮ್ಮನ್ನು ಹುಡಿಕೊಂಡು ಬರ್ತಾರೆ ಸ್ನೇಹಿತರೆ ಅವರು. ಇದು ಸಿದ್ಧಾಂತ. ಸೊ ಇದ್ರ ಮಂತ್ರ ಹೇಳ್ತೀನಿ ನಾನು ನಿಮಗೆ, ನೋಟ್ ಮಾಡ್ಕೊಳ್ಳಿ. ಓಂ ನಮೋ ರುದ್ರದೇವತಾ ಶ್ರೀಮುಖಿ ಮಾ ಹಮುಖಿ ವಸಮಾನ್ಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ರುದ್ರದೇವತಾ ಶ್ರೀಮುಖಿ ಮಾ ಹಮ್ಮುಖಿ ವಸಮಾನ್ಯ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನ ಹಾಕ್ಬಿಟ್ಟು ಇದನ್ನು ಮಾಡಿ ಸ್ನೇಹಿತರೆ, ಖಂಡಿತ ಆಗುತ್ತೆ. ಅದೆಲ್ಲ ಆದಮೇಲೆ ದೀಪ ಅದ್ರ ಪಾಡಿಗೆ ದೀಪ ಹುರಿಲಿ ಸ್ನೇಹಿತರೆ. ಅದು ನಿಮ್ಮದು ಏನಿದೆಯೋ ಫೋಟೋ ಇದ್ದರೆ ಫೋಟೋ, ಇಲ್ಲ ಅವ್ರ ಹೆಸರು ಗೊತ್ತಿದ್ರೆ ಹೆಸರಲ್ಲಿ ಮಾಡ್ತಾ ಇರ್ತೀರಲ್ಲ ಫೋಟೋ ಇದ್ದರೆ ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಇದನ್ನು ಮಾಡಿ ಖಂಡಿತ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಇದು ಸಿದ್ಧಾಂತ. ನಮಸ್ಕಾರ, ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ.